ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 7-4-2024ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 1-3-99. ಸಂಪೂರ್ಣ ಪವಿತ್ರರಾಗಿ ಸಂಸ್ಕಾರ ಮಿಲನವನ್ನು ಆಚರಿಸಿ, ಇದೇ ಸತ್ಯ ಹೋಳಿಯಾಗಿದೆ. ಇಂದು ಬಾಪ್ದಾದರವರು ನಾಲ್ಕಾರು ಕಡೆಯ ತಮ್ಮ ಹೋಲಿಯೆಸ್ಟ್ ಹಾಗೂ ಹೈಯೆಸ್ಟ್ ಮಕ್ಕಳನ್ನು ನೋಡುತ್ತಿದ್ದರು. ವಿಶ್ವದಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್ ಶ್ರೇಷ್ಠಾತಿ ಶ್ರೇಷ್ಠ ತಾವು ಮಕ್ಕಳ ಹೊರತು ಬೇರೆ ಯಾರಾದರೂ ಇದ್ದಾರೆಯೇ? ಏಕೆಂದರೆ ತಾವೆಲ್ಲರೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೀರಿ. ಇಡೀ ಕಲ್ಪದಲ್ಲಿ ಚಕ್ರ ಹಾಕಿ ನೋಡಿದರೆ ಎಲ್ಲರಿಗಿಂತ ಶ್ರೇಷ್ಠ ಪದವಿಯವರು ಬೇರೆ ಯಾರಾದರೂ ಕಾಣಿಸುತ್ತಾರೆಯೇ? ರಾಜ್ಯ ಅಧಿಕಾರಿ ಸ್ವರೂಪದಲ್ಲಿಯೂ ಸಹ ಬೇರೆ ಯಾರಾದರೂ ನಿಮಗಿಂತ ಶ್ರೇಷ್ಠ ರಾಜ ಅಧಿಕಾರಿಗಳು ಆಗಿದ್ದಾರೆಯೇ? ನಂತರ ಪೂಜೆ ಹಾಗೂ ಗಾಯನದಲ್ಲಿ ನೋಡಿ ಎಷ್ಟು ವಿಧಿಪೂರ್ವಕವಾಗಿ ನೀವು ಆತ್ಮಗಳ ಪೂಜೆ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಬೇರೆ ಯಾರ ಪೂಜೆಯಾದರೂ ಆಗುತ್ತದೆಯೇ? ಎಷ್ಟು ಶ್ರೇಷ್ಠ ಡ್ರಾಮಾದ ಅದ್ಭುತ ರಹಸ್ಯವಾಗಿದೆ. ನೀವು ಸ್ವಯಂ ಚೈತನ್ಯ ಸ್ವರೂಪದಲ್ಲಿ ಈ ಸಮಯ ತಮ್ಮ ಪೂಜ್ಯ ಸ್ವರೂಪವನ್ನು ಜ್ಞಾನದ ಮೂಲಕ ತಿಳಿದುಕೊಂಡಿದ್ದೀರಿ ಹಾಗೂ ನೋಡ್ತಾ ಇದ್ದೀರಿ. ಒಂದು ಕಡೆ ತಾವು ಚೈತನ್ಯ ಆತ್ಮಗಳಿರುವಿರಿ ಹಾಗೂ ಇನ್ನೊಂದು ಕಡೆ ನಿಮ್ಮ ಜಡಚಿತ್ರ ಪೂಜ್ಯ ರೂಪದಲ್ಲಿದೆ. ತಮ್ಮ ಪೂಜ್ಯ ಸ್ವರೂಪವನ್ನು ನೋಡುತ್ತಿರುವಿರಾ? ಜಡ ರೂಪದಲ್ಲಿಯೂ ಇದ್ದೀರಿ ಹಾಗೂ ಚೈತನ್ಯ ರೂಪದಲ್ಲಿಯೂ ಇದ್ದೀರಿ. ಅಂದಮೇಲೆ ಅದ್ಭುತವಾದ ಆಟ ಆಗಿದೆ ಅಲ್ಲವೇ? ಹಾಗೂ ರಾಜ್ಯದ ಲೆಕ್ಕದಲ್ಲಿಯೂ ಸಹ ಇಡೀ ಕಲ್ಪದಲ್ಲಿ ನಿರ್ವಿಘ್ನ ಅಖಂಡ ಅಟಲ ರಾಜ್ಯ ನೀವು ಆತ್ಮರದ್ದೇ ನಡೀತದೆ. ರಾಜರಂತೂ ಬಹಳಷ್ಟು ಜನರಾಗ್ತಾರೆ, ಆದರೆ ನೀವು ವಿಶ್ವರಾಜನ್ ಅಥವಾ ವಿಶ್ವರಾಜನ ರಾಯಲ್ ಫ್ಯಾಮಿಲಿಯಲ್ಲಿ ಎಲ್ಲರಿಗಿಂತ ಶ್ರೇಷ್ಠರಾಗುವಿರಿ.
ಹಾಗಾದರೆ ರಾಜ್ಯದಲ್ಲಿಯೂ ಹೈಯೆಸ್ಟ್, ಪೂಜ್ಯ ರೂಪದಲ್ಲಿಯೂ ಹೈಯೆಸ್ಟ್ ಹಾಗೂ ಈಗ ಸಂಗಮ ಯುಗದಲ್ಲಿಯೂ ಸಹ ಪರಮಾತ್ಮನ ಆಸ್ತಿಯ ಅಧಿಕಾರಿ, ಪರಮಾತ್ಮ ಮಿಲನದ ಅಧಿಕಾರಿ, ಪರಮಾತ್ಮನ ಪ್ರೀತಿಯ ಅಧಿಕಾರಿ, ಪರಮಾತ್ಮನ ಪರಿವಾರದ ಆತ್ಮಗಳಾಗಿದ್ದೀರಿ. ಈ ರೀತಿ ಬೇರೆ ಯಾರಾದರೂ ಆಗುತ್ತಾರೆಯೇ? ನೀವೇ ಆಗಿದ್ದೀರಲ್ಲವೇ? ಆಗಿ ಹೋಗಿದ್ದೀರಾ ಅಥವಾ ಇನ್ನೂ ಆಗುತ್ತಿದ್ದೀರಾ? ಆಗಿ ಹೋಗಿದ್ದೀರಿ ಹಾಗೂ ಈಗಂತೂ ಆಸ್ತಿಯನ್ನು ತೆಗೆದುಕೊಂಡು ಸಂಪನ್ನರಾಗಿ ತಂದೆಯ ಜೊತೆ ಜೊತೆ ತನ್ನ ಮನೆಗೂ ಸಹ ಹೋಗುವವರಾಗಿದ್ದೀರಿ. ಸಂಗಮದ ಸುಖ, ಸಂಗಮ ಯುಗದ ಪ್ರಾಪ್ತಿಗಳು, ಸಂಗಮದ ಸಮಯ ಸುಂದರ ಎನಿಸುತ್ತದೆ ಅಲ್ಲವೇ? ತುಂಬ ಪ್ರಿಯ ಎನಿಸುತ್ತದೆ. ರಾಜ್ಯದ ಸಮಯಕ್ಕಿಂತ ಈ ಸಂಗಮ ಸಮಯ ಪ್ರಿಯ ಎನಿಸುತ್ತದೆ ಅಲ್ಲವೇ? ಪ್ರೀತಿ ಇದೆಯೇ ಅಥವಾ ಬೇಗ ಹೋಗಲು ಬಯಸುತ್ತೀರಾ? ಹಾಗಾದರೆ ಏಕೆ ಕೇಳ್ತೀರಿ ಬಾಬಾ ವಿನಾಶ ಯಾವಾಗ ಆಗ್ತದೆ? ಯೋಚಿಸುತ್ತೀರಿ ಅಲ್ಲವೇ? ಯಾವಾಗ ವಿನಾಶ ಆಗುತ್ತದೆಯೋ ಗೊತ್ತಿಲ್ಲ. ಏನಾಗುವುದು, ನಾವೆಲ್ಲಿ ಇರ್ತೇವೆ? ಬಾಪ್ತಾದರವರು ಹೇಳ್ತಾರೆ, ಎಲ್ಲಿಯೇ ಇದ್ದರೂ ನೆನಪಿನಲ್ಲಿರುವಿರಿ, ತಂದೆಯ ಜೊತೆ ಇರುವಿರಿ. ಸಾಕಾರದಲ್ಲಿ ಅಥವಾ ಆಕಾರದಲ್ಲಿ ಜೊತೆಯಲ್ಲಿದ್ದರೆ ಏನೂ ಆಗೋದಿಲ್ಲ. ಸಾಕಾರದಲ್ಲಿ ಕಥೆಯನ್ನು ಕೇಳಿದ್ದೀರಲ್ಲವೇ? ಬೆಕ್ಕಿನ ಮರಿಗಳು ಬೆಂಕಿಯ ಮಧ್ಯದಲ್ಲಿದ್ದರೂ ಸಹ ಸುರಕ್ಷಿತವಾಗಿದ್ದರಲ್ಲವೇ? ಅಥವಾ ಸುಟ್ಟು ಹೋದರ? ಎಲ್ಲರೂ ಸುರಕ್ಷಿತವಾಗಿದ್ದರು. ಅಂದಮೇಲೆ ನೀವು ಪರಮಾತ್ಮನ ಮಕ್ಕಳು, ಯಾರು ಜೊತೆಯಲ್ಲಿ ಇರ್ತಾರೆ ಅವರು ಸುರಕ್ಷಿತವಾಗಿರ್ತಾರೆ. ಒಂದು ವೇಳೆ ಬೇರೆ ಎಲ್ಲಾದರೂ ಬುದ್ಧಿ ಹೋದರೆ ಯಾವುದಾದರೂ ಕಿಡಿ ಸಾಗುವುದು, ಏನಾದರೂ ಪ್ರಭಾವವಾಗುವುದು. ಜೊತೆಯಲ್ಲಿ ಕಂಬೈಂಡ್ ಆಗಿದ್ದರೆ ಒಂದು ಸೆಕೆಂಡ್ ಸಹ ಒಬ್ಬಂಟಿಯಾಗಿ ಇಲ್ಲದೇ ಇದ್ದರೆ ಸುರಕ್ಷಿತವಾಗಿರುವಿರಿ. ಕೆಲವೊಮ್ಮೆ ಕೆಲಸ ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ಒಬ್ಬಂಟಿ ಎಂದು ಅನುಭವ ಮಾಡ್ತೀರಾ? ಏನು ಮಾಡುವುದು, ಒಬ್ಬರೇ ಇದ್ದೇವೆ, ಬಹಳ ಕೆಲಸವಿದೆ, ನಂತರ ದಣಿದು ಹೋಗ್ತೀರಿ. ಹಾಗಾದರೆ ಬಾಬಾರವರನ್ನೇಕೆ ಜೊತೆಗಾರರನ್ನಾಗಿ ಮಾಡಿಕೊಳ್ಳೋದಿಲ್ಲ? ಎರಡು ಭುಜಗಳಿರುವವರನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ತೀರಿ, 1000 ಭುಜಗಳಿರುವವರನ್ನು ಏಕೆ ಜೊತೆಗಾರರನ್ನಾಗಿ ಮಾಡಿಕೊಳ್ಳೋದಿಲ್ಲ? ಯಾರು ಬಹಳ ಸಹಯೋಗ ಕೊಡಲು ಸಾಧ್ಯ? 1000 ಭುಜದವರೇ ಅಥವಾ ಎರಡು ಭುಜದವರೇ? ಸಂಗಮಯುಗದಲ್ಲಿ ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿ ಒಬ್ಬಂಟಿಯಾಗಿರಲು ಸಾಧ್ಯವಿಲ್ಲ. ಕೇವಲ ಯಾವಾಗ ಸೇವೆಯಲ್ಲಿ ಕರ್ಮಯೋಗದಲ್ಲಿ ಬಹಳ ವ್ಯಸ್ತರಾಗ್ತೀರಿ, ಆಗ ಜೊತೆಯನ್ನು ಮರೆತು ಹೋಗ್ತೀರಿ ಹಾಗೂ ದಣಿದು ಹೋಗ್ತೀರಿ. ನಂತರ ಹೇಳ್ತೀರಿ, ದಣಿದು ಹೋದೆವು, ಈಗೇನು ಮಾಡುವುದು? ದಣಿದಿಲ್ಲ, ಯಾವಾಗ ಬಾಪ್ತಾದರವರು ನಿಮಗೆ ಸದಾ ಜೊತೆಯಲ್ಲಿರಲು ಬಂದಿದ್ದಾರೆ. ಪರಮಧಾಮವನ್ನು ಬಿಟ್ಟು ಏಕೆ ಬಂದಿದ್ದಾರೆ? ಮಲಗುತ್ತಾ ಏಳುತ್ತಾ ಕರ್ಮ ಮಾಡ್ತಾ ಸೇವೆ ಮಾಡ್ತಾ ಜೊತೆಯನ್ನು ಕೊಡುವುದಕ್ಕಾಗಿಯೇ ಬಂದಿದ್ದಾರೆ. ಬ್ರಹ್ಮ ತಂದೆಯೂ ಸಹ ನಿಮ್ಮೆಲ್ಲರಿಗೂ ಸಹಯೋಗ ಕೊಡುವುದಕ್ಕಾಗಿ ಅವ್ಯಕ್ತರಾಗಿದ್ದಾರೆ. ವ್ಯಕ್ತ ರೂಪಕ್ಕಿಂತ ಅವ್ಯಕ್ತ ರೂಪದಲ್ಲಿ ಸಹಯೋಗ ಕೊಡುವ ಗತಿ ತೀವ್ರವಾಗಿದೆ. ಆದ್ದರಿಂದ ಬ್ರಹ್ಮ ತಂದೆ ತನ್ನ ವತನವನ್ನು ಬದಲಾಯಿಸಿಕೊಂಡರು. ಹಾಗಾದರೆ ಶಿವ ತಂದೆ ಹಾಗೂ ಬ್ರಹ್ಮ ತಂದೆ ಇಬ್ಬರೂ ಪ್ರತಿ ಸಮಯ ನಿಮ್ಮೆಲ್ಲರ ಸಹಯೋಗ ಕೊಡೋದಕ್ಕಾಗಿ ಸದಾ ಹಾಜರಾಗಿದ್ದಾರೆ.
ನೀವು ಯೋಚಿಸಿ ಬಾಬಾ ಹಾಗೂ ಸಹಯೋಗವನ್ನು ಅನುಭವ ಮಾಡುವಿರಿ. ಒಂದು ವೇಳೆ ಸೇವೆ ಕೇವಲ ಇದೇ ನೆನಪಿದ್ದರೆ ತಂದೆಯನ್ನು ಬದಿಯಲ್ಲಿ ಕುಳಿತುಕೊಂಡು ನೋಡೋದಕ್ಕಾಗಿ ಬೇರೆ ಮಾಡಿಬಿಡುತ್ತೀರಿ. ತಂದೆಯೂ ಸಹ ಸಾಕ್ಷಿಯಾಗಿ ನೋಡ್ತಾರೆ, ನೋಡೋಣ ಎಲ್ಲಿಯವರೆಗೂ ಒಬ್ಬರೇ ಮಾಡ್ತಾರೆ ಎಂದು. ಆದರೂ ಇಲ್ಲಿಯೇ ಬರಬೇಕು ಅಂದ ಮೇಲೆ ಜೊತೆಯನ್ನು ಬಿಡಬೇಡಿ. ತಮ್ಮ ಅಧಿಕಾರ ಹಾಗೂ ಪ್ರೇಮದ ಸೂಕ್ಷ್ಮ ಹಗ್ಗಗಳಿಂದ ಕಟ್ಟಿಕೊಂಡು ಇಟ್ಟುಕೊಳ್ಳಿ. ಸಡಿಲವಾಗಿ ಬಿಟ್ಟು ಬಿಡುತ್ತೀರಿ, ಸ್ನೇಹವನ್ನು ಸಡಿಲ ಮಾಡ್ತೀರಿ, ಅಧಿಕಾರವನ್ನು ಸ್ವಲ್ಪ ಸ್ಮೃತಿಯಿಂದ ಬದಿಗೆ ಸರಿಸ್ತೀರಿ. ಈ ರೀತಿ ಮಾಡಬೇಡಿ. ಯಾವಾಗ ಸರ್ವಶಕ್ತಿವಂತ ಜೊತೆಯಲ್ಲಿರುವ ಆಫರ್ ಮಾಡ್ತಿದ್ದಾರೆ ಅಂದ ಮೇಲೆ ಇಂತಹ ಆಫರ್ ಇಡೀ ಕಲ್ಪದಲ್ಲಿ ಸಿಗುತ್ತದೆಯೇ? ಸಿಗೋದಿಲ್ಲಲ್ಲವೇ? ಅಂದಮೇಲೆ ಬಾಪ್ತಾದಾರವರು ಸಹ ಸಾಕ್ಷಿಯಾಗಿ ನೋಡ್ತಾರೆ, ನೋಡೋಣ ಎಲ್ಲಿಯವರೆಗೂ ಒಬ್ಬರೇ ಮಾಡ್ತಾರೆ ಎಂದು. ಸಂಗಮ ಯುಗದ ಸುಖ ಹಾಗೂ ಉತ್ಸವಗಳನ್ನು ಇಮರ್ಜ್ ಮಾಡಿ ಇಟ್ಟುಕೊಳ್ಳಿ. ಬುದ್ಧಿ ವ್ಯಸ್ತವಾಗಿರ್ತದೆ ಅಲ್ಲವೇ? ವ್ಯಸ್ತವಾಗಿರುವ ಕಾರಣ ಮರ್ಜಾಗಿ ಹೋಗ್ತದೆ. ನೀವು ಯೋಚಿಸಿ, ಇಡೀ ದಿನದಲ್ಲಿ ಯಾರನ್ನಾದರೂ ಕೇಳಿ ತಂದೆಯ ನೆನಪು ಇರ್ತದೆ ಅಥವಾ ತಂದೆಯ ನೆನಪು ಮರೆತು ಹೋಗುತ್ತದೆಯೇ? ಆಗೇನು ಹೇಳ್ತಾರೆ? ಇಲ್ಲ, ನೆನಪಿರ್ತದೆ, ಆದರೆ ಇಮರ್ಜ್ ರೂಪದಲ್ಲಿ ಇರುತ್ತದೆಯೇ? ಇಮರ್ಜ್ ರೂಪದಲ್ಲಿ ಇರುತ್ತದೆಯೋ ಮರ್ಜ್ ರೂಪದಲ್ಲಿ ಇರುತ್ತದೆಯೇ? ಸ್ಥಿತಿ ಹೇಗಿರುತ್ತೆ? ಇಮರ್ಜ್ ರೂಪದ ಸ್ಥಿತಿಯೇ ಅಥವಾ ಮರ್ಜ್ ರೂಪದ ಸ್ಥಿತಿಯೇ? ಇದರಲ್ಲಿ ಯಾವ ಅಂತರವಿದೆ? ಇಮರ್ಜ್ ರೂಪದಲ್ಲಿ ನೆನಪೇಕಿರುವುದಿಲ್ಲ. ಇಮರ್ಜ್ ರೂಪದ ನಶೆ, ಶಕ್ತಿ, ಸಹಯೋಗ ಬಹಳ ದೊಡ್ಡದಾಗಿದೆ. ನೆನಪಂತೂ ಮರೆಯಲು ಸಾಧ್ಯವಿಲ್ಲ, ಏಕೆಂದರೆ ಒಂದು ಜನ್ಮದ ಸಂಬಂಧವಲ್ಲ. ಬಲೆ ಶಿವತಂದೆ ಸತ್ಯಯುಗದಲ್ಲಿ ಜೊತೆಯಲ್ಲಿರೋದಿಲ್ಲ, ಆದರೆ ಇದೇ ಸಂಬಂಧವಿರ್ತದೆ ಅಲ್ಲವೇ? ಮರೆಯಲು ಸಾಧ್ಯವಿಲ್ಲ. ಇದು ಸರಿಯಾಗಿದೆ. ಹೌದು, ಯಾವುದಾದ್ರೂ ವಿಘ್ನದ ವಶ ಆಗ್ತೀರಿ ಅಂದರೆ ಮರೆತು ಹೋಗ್ತೀರಿ. ಆದರೆ ಯಾವಾಗ ನ್ಯಾಚುರಲ್ ರೂಪದಲ್ಲಿ ಇರ್ತೀರಿ ಅಂದಾಗ ಮರೆಯುವುದಿಲ್ಲ, ಆದರೆ ಮರ್ಜಾಗಿರ್ತದೆ. ಅದರಿಂದ ಬಾಪ್ತಾದರವರು ಹೇಳ್ತಾರೆ, ಮತ್ತೆ ಮತ್ತೆ ಪರಿಶೀಲಿಸಿಕೊಳ್ಳಿ, ಜೊತೆಯ ಅನುಭವ ಮರ್ಜ್ ರೂಪದಲ್ಲಿದೆಯೇ ಅಥವಾ ಇಮರ್ಜ್ ರೂಪದಲ್ಲಿದೆಯೇ? ಪ್ರೀತಿಯಂತೂ ಇದ್ದೇ ಇದೆ. ಪ್ರೀತಿ ಮುರಿಯಲು ಸಾಧ್ಯವೇ? ಮುರಿಯಲು ಸಾಧ್ಯವಿಲ್ಲಲ್ಲವೇ? ಯಾವಾಗ ಪ್ರೀತಿ ಮುರಿಯಲು ಸಾಧ್ಯವಿಲ್ಲ ಅಂದ ಮೇಲೆ ಪ್ರೀತಿಯ ಲಾಭವಂತೂ ಪಡೆದುಕೊಳ್ಳಿ. ಲಾಭವನ್ನು ಪಡೆದುಕೊಳ್ಳುವ ವಿಧಿಯನ್ನು ಕಲಿತುಕೊಳ್ಳಿ. ಬಾಪ್ತಾದರವರು ನೋಡ್ತಾರೆ, ಪ್ರೀತಿಯೇ ತಂದೆಯವರನ್ನಾಗಿ ಮಾಡಿತು, ಪ್ರೀತಿಯೇ ಮಧುಬನ ನಿವಾಸಿಯನ್ನಾಗಿ ಮಾಡಿತು. ಭಲೆ ನಿಮ್ಮ ಸ್ಥಾನದಲ್ಲಿ ಹೇಗೇ ಇರಿ, ಎಷ್ಟೇ ಪರಿಶ್ರಮ ಪಡಿ, ಆದರೂ ಸಹ ಮಧುಬನಕ್ಕೆ ತಲುಪುತ್ತೀರಿ. ಬಾಪ್ತಾದರವರು ತಿಳಿದಿದ್ದಾರೆ, ನೋಡ್ತಾರೆ, ಕೆಲವು ಮಕ್ಕಳಿಗೆ ಕಲಿಯುಗದ ಪರಿಸ್ಥಿತಿಗಳಿರುವ ಕಾರಣ ಟಿಕೆಟ್ ತೆಗೆದುಕೊಳ್ಳೋದು ಸಹ ಪರಿಶ್ರಮವಾಗ್ತದೆ, ಆದರೂ ಪ್ರೀತಿ ತಲುಪಿಸ್ತದೆ. ಈ ರೀತಿ ಇದೆಯಲ್ಲವೇ? ಪ್ರೀತಿಯಲ್ಲಿ ತಲುಪೇ ಬಿಡ್ತೀರಿ. ಆದರೆ ಪರಿಸ್ಥಿತಿಗಳಂತೂ ದಿನ ಪ್ರತಿದಿನ ಹೆಚ್ಚಾಗ್ತಾ ಹೋಗ್ತದೆ. ಸತ್ಯ ಹೃದಯದ ಮೇಲೆ ಸಾಹೇಬ್ ಒಪ್ಪಿಕೊಳ್ತಾರೆ, ಆದರೂ ಸ್ಥೂಲ ಸಹಯೋಗವೂ ಸಹ ಹೇಗಾದರೂ ಎಲ್ಲಾದರೂ ಸಿಕ್ಕಿ ಹೋಗ್ತದೆ. ಡಬಲ್ ಫಾರಿನರ್ಸ್ ಆಗಿರಲಿ, ಭಾರತವಾಸಿಗಳಾಗಿರಲಿ, ಎಲ್ಲರಿಗೂ ಈ ತಂದೆಯ ಪ್ರೀತಿ ಪರಿಸ್ಥಿತಿಗಳ ಗೋಡೆಯನ್ನು ಪಾರು ಮಾಡಿಸಿ ಕರೆತರ್ತದೆ. ಈ ರೀತಿ ಇದೆಯಲ್ಲವೇ?
ತಮ್ಮ ತಮ್ಮ ಸೇವಾ ಕೇಂದ್ರಗಳಲ್ಲಿ ನೋಡಿದರೆ ಇಂತಹ ಮಕ್ಕಳಿದ್ದಾರೆ, ಯಾರು ಇಲ್ಲಿಂದ ಹೋಗ್ತಾರೆ ಎಂದರೆ ಯೋಚಿಸ್ತಾರೆ, ಮುಂದಿನ ವರ್ಷ ಹೋಗಲು ಸಾಧ್ಯವಾಗುವುದೇ ಇಲ್ಲವೇ ಗೊತ್ತಿಲ್ಲ, ಆದರೂ ಸಹ ತಲುಪಿಬಿಡ್ತಾರೆ. ಇದಾಗಿದೆ ಪ್ರೀತಿಯ ಪ್ರಮಾಣ. ಒಳ್ಳೆಯದು. ಇಂದು ಹೋಳಿಯನ್ನು ಆಚರಿಸಿದ್ದೀರಾ? ಹೋಳಿಯನ್ನು ಆಚರಿಸಿದ್ದೀರಾ? ಬಾಪ್ದಾದರವರಂತೂ ಹೋಲಿಯನ್ನು ಆಚರಿಸುವಂತಹ ಹೋಲಿಯ ಹಂಸರನ್ನು ನೋಡ್ತಿದ್ದಾರೆ. ಎಲ್ಲ ಮಕ್ಕಳಿಗೆ ಒಂದೇ ಟೈಟಲ್ ಆಗಿದೆ, ಹೋಲಿಯೆಸ್ಟ್. ದ್ವಾಪರದಿಂದ ಹಿಡಿದು ಯಾವುದೇ ಧರ್ಮಾತ್ಮ ಅಥವಾ ಮಹಾತ್ಮ ಸರ್ವರನ್ನೂ ಸಹ ಹೋಲಿಯೆಸ್ಟರನ್ನಾಗಿ ಮಾಡಿಲ್ಲ. ಸ್ವಯಂ ಆಗ್ತಾರೆ, ಆದರೆ ತನ್ನ ಅನುಯಾಯಿಗಳನ್ನು ಜೊತೆಗಾರರನ್ನು ಹೋಲಿಯೆಸ್ಟ್ ಪವಿತ್ರರನ್ನಾಗಿ ಮಾಡೋದಿಲ್ಲ. ಹಾಗೂ ಇಲ್ಲಿ ಪವಿತ್ರತೆ ಬ್ರಾಹ್ಮಣ ಜೀವನದ ಮುಖ್ಯ ಅಧಿಕಾರವಾಗಿದೆ. ವಿದ್ಯೆಯೂ ಸಹ ಏನಾಗಿದೆ? ನಿಮ್ಮ ಸ್ಲೋಗನ್ ಆಗಿದೆ ಪವಿತ್ರರಾಗಿ ಯೋಗಿಯಾಗಿ. ಸ್ಲೋಗನ್ ಆಗಿದೆ ಅಲ್ಲವೇ? ಪವಿತ್ರತೆಯೇ ಮಹಾನತೆಯಾಗಿದೆ. ಪವಿತ್ರತೆ ಯೋಗಿ ಜೀವನದ ಆಧಾರವಾಗಿದೆ. ಕೆಲವೊಮ್ಮೆ ಮಕ್ಕಳ ಅನುಭವ ಮಾಡ್ತಾರೆ. ಒಂದು ವೇಳೆ ನಡೀತಾ ನಡೀತಾ ಮನಸ್ಸಿನಲ್ಲಿಯೂ ಸಹ ಅಪವಿತ್ರತೆ ಅರ್ಥಾತ್ ವ್ಯರ್ಥ ಹಾಗೂ ನಕಾರಾತ್ಮಕ ಪರಚಿಂತನೆಯ ಸಂಕಲ್ಪ ನಡೀತದೆ ಎಂದರೆ ಯೋಗ ಎಷ್ಟು ಶಕ್ತಿಶಾಲಿ ಬಯಸ್ತಾರೆ, ಆದರೆ ಆಗೋದಿಲ್ಲ. ಏಕೆಂದರೆ ಸ್ವಲ್ಪ ಅಂಶ ಮಾತ್ರವೂ ಸಂಕಲ್ಪದಲ್ಲಿಯೂ ಯಾವುದೇ ಪ್ರಕಾರದ ಅಪವಿತ್ರತೆ ಇದೆ ಎಂದರೆ ಎಲ್ಲಿ ಅಪವಿತ್ರತೆಯ ಅಂಶವಿದೆ ಅಲ್ಲಿ ಪವಿತ್ರ ತಂದೆಯ ನೆನಪು ಹೇಗೆ ಇರಬೇಕಾಗಿದೆಯೋ ಹಾಗೆ ಇರೋದಿಲ್ಲ. ಹೇಗೆ ರಾತ್ರಿ ಮತ್ತು ಹಗಲು ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಅದರಿಂದ ವರ್ತಮಾನ ಸಮಯ ಬಾಪ್ದಾದರವರು ಪವಿತ್ರತೆಯ ಮೇಲೆ ಮತ್ತೆ ಮತ್ತೆ ಗಮನವನ್ನು ತರಿಸುತ್ತಿದ್ದಾರೆ. ಕೆಲವು ಸಮಯದ ಹಿಂದೆ ಬಾಪ್ದಾದರವರು ಕೇವಲ ಕರ್ಮದಲ್ಲಿ ಅಪವಿತ್ರತೆಗಾಗಿ ಸೂಚನೆಯನ್ನು ಕೊಡ್ತಿದ್ದರು. ಆದರೆ ಈಗ ಸಮಯ ಸಂಪೂರ್ಣತೆಯ ಸಮೀಪ ಬರುತ್ತಿದೆ. ಆದ್ದರಿಂದ ಮನಸ್ಸಿನಲ್ಲೂ ಸಹ ಅಪವಿತ್ರತೆಯ ಅಂಶ ಮೋಸ ಮಾಡುವುದು ಅಂದ ಮೇಲೆ ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕ ಸಂಬಂಧದಲ್ಲಿ ಪವಿತ್ರತೆ ಅತಿ ಅವಶ್ಯವಾಗಿದೆ. ಮನಸ್ಸದಲ್ಲಿ ಪವಿತ್ರತೆಯನ್ನು ಹಗುರ ಮಾಡಬೇಡಿ. ಏಕೆಂದರೆ ಮನಸ್ಸು ಹೊರಗಡೆ ಕಾಣಿಸುವುದಿಲ್ಲ, ಆದರೆ ಮನಸ್ಸು ಬಹಳ ಮೋಸ ಮಾಡುತ್ತದೆ. ಬ್ರಾಹ್ಮಣ ಜೀವನದ ಯಾವ ಆಂತರಿಕ ಆಸ್ತಿ ಸದಾ ಸುಖ ಸ್ವರೂಪ, ಶಾಂತ ಸ್ವರೂಪ, ಮನಸ್ಸಿನ ಸಂತುಷ್ಟತೆ ಇದೆ, ಅದರ ಅನುಭವ ಮಾಡೋದಕ್ಕಾಗಿ ಮನಸ್ಸಿನ ಪವಿತ್ರತೆ ಬೇಕಾಗಿದೆ. ಹೊರಗಿನ ಸಾಧನಗಳ ಮುಖಾಂತರ ಅಥವಾ ಸೇವೆಯ ಮುಖಾಂತರ ತಮ್ಮನ್ನು ತಾವು ಖುಷಿಯಾಗಿಡುವುದು ಇದು ಸಹ ತಮ್ಮನ್ನು ತಾವು ಮೋಸ ಮಾಡಿಕೊಳ್ಳುವುದಾಗಿದೆ. ಬಾಪ್ದಾದರವರು ನೋಡ್ತಾರೆ, ಕೆಲವೊಮ್ಮೆ ಮಕ್ಕಳು ಇದೇ ಆಧಾರಗಳ ಮೇಲೆ ತಮ್ಮನ್ನು ತಾವು ಚೆನ್ನಾಗಿದ್ದೇವೆ ಎಂದುಕೊಳ್ತಾರೆ, ಖುಷಿಯಾಗಿದ್ದೇವೆ ಎಂದುಕೊಂಡು ಮೋಸ ಹೋಗ್ತಾರೆ, ಮೋಸ ಹೋಗ್ತಿದ್ದಾರೆ, ಮೋಸ ಹೋಗ್ತಾರೆ ಹಾಗೂ ಮೋಸ ಹೋಗ್ತಿದ್ದಾರೆ. ಇದು ಸಹ ಒಂದು ಗುಹ್ಯ ರಹಸ್ಯವಾಗಿದೆ. ಏನಾಗ್ತದೆ ಎಂದರೆ, ತಂದೆ ದಾತ ಆಗಿದ್ದಾರೆ, ದಾತನ ಮಕ್ಕಳಾಗಿದ್ದೀರಿ, ಸೇವೆ ಯುಕ್ತಿಯುಕ್ತವಾಗಿಲ್ಲದೇ ಇದ್ದರೂ ಕಲಬೆರಿಕೆ ಇದೆ. ಸ್ವಲ್ಪ ನೆನಪು ಹಾಗೂ ಸ್ವಲ್ಪ ಹೊರಗಿನ ಸಾಧನಗಳ ಖುಷಿಯ ಆಧಾರದ ಮೇಲೆ, ಹೃದಯದ ಆಧಾರದ ಮೇಲೆ ಅಲ್ಲ, ಆದರೆ ಬುದ್ಧಿಯ ಆಧಾರದ ಮೇಲೆ ಸೇವೆ ಮಾಡ್ತೀರಿ ಅಂದರೆ ಸೇವೆಯ ಪ್ರತ್ಯಕ್ಷ ಫಲ ಅವರಿಗೂ ಸಹ ಸಿಗ್ತದೆ. ಏಕೆಂದರೆ ತಂದೆ ದಾತ ಆಗಿದ್ದಾರೆ ಹಾಗೂ ಅದರಲ್ಲಿಯೇ ಖುಷಿಯಾಗಿ ಬಿಡ್ತಾರೆ. ವಾಹ, ನಮಗಂತೂ ಪ್ರತಿಫಲ ಸಿಕ್ಕಿಬಿಟ್ಟಿತು, ತಮ್ಮ ಸೇವೆ ಚೆನ್ನಾಗಾಯಿತು, ಆದರೆ ಆ ಮನಸ್ಸಿನ ಸಂತುಷ್ಟತೆ ಸದಾಕಾಲ ಇರೋದಿಲ್ಲ. ಶಕ್ತಿಶಾಲಿ ನೆನಪಿನ ಅನುಭವ ಮಾಡಲು ಸಾಧ್ಯವಿಲ್ಲ. ಇದರಲ್ಲಿ ವಂಚಿತರಾಗಿ ಉಳಿದುಕೊಂಡು ಬಿಡುತ್ತದೆ. ಬಾಕಿ ಏನು ಸಿಗೋದಿಲ್ಲ ಎಂದಲ್ಲ, ಏನಾದರೂ ಸ್ವಲ್ಪ ಸಿಗ್ತದೆ, ಆದರೆ ಜಮಾ ಆಗೋದಿಲ್ಲ. ಸಂಪಾದಿಸಿದರೂ ತಿಂದರೂ ಹಾಗೂ ಖಾಲಿಯಾಯಿತು. ಆದ್ದರಿಂದ ಇದರ ಮೇಲೂ ಸಹ ಗಮನ ಹರಿಸಬೇಕು. ಸೇವೆ ಬಹಳ ಚೆನ್ನಾಗಿ ಮಾಡುತ್ತಿದ್ದೀರಿ, ಫಲವೂ ಸಹ ಚೆನ್ನಾಗಿ ಸಿಕ್ಕಿತು, ನಂತರ ತಿಂದು ಖಾಲಿ ಮಾಡಿಬಿಟ್ಟಿರಿ, ಜಮಾ ಆಯಿತೆ? ಒಳ್ಳೆಯ ಸೇವೆ ಮಾಡಿದ್ದೀರಿ, ಒಳ್ಳೆಯ ಫಲಿತಾಂಶ ಬಂದಿತ್ತು, ಆದರೆ ಆ ಸೇವೆಯ ಫಲ ಸಿಕ್ಕಿತು, ಆದರೆ ಜಮಾ ಆಗೋದಿಲ್ಲ. ಅದರಿಂದ ಜಮಾ ಮಾಡಿಕೊಳ್ಳುವ ವಿಧಿಯಾಗಿದೆ ಮನಸ ವಾಚ ಕರ್ಮಣ ಪವಿತ್ರತೆ. ತಳಪಾಯ ಪವಿತ್ರತೆಯಾಗಿದೆ. ಸೇವೆಯಲ್ಲಿಯೂ ಸಹ ತಳಪಾಯ ಪವಿತ್ರತೆಯದ್ದಾಗಿದೆ. ಸ್ವಚ್ಛವಾಗಿರಿ, ಶುದ್ಧವಾಗಿರಿ, ಮತ್ತೆ ಬೇರೆ ಯಾವುದೇ ಭಾವ ಮಿಕ್ಸ್ ಆಗದೇ ಇರಲಿ. ಭಾವದಲ್ಲೂ ಪವಿತ್ರತೆ, ಭಾವನೆಯನ್ನು ಪವಿತ್ರತೆ. ಹೋಲಿಯ ಅರ್ಥವೇ ಆಗಿದೆ ಪವಿತ್ರತೆ. ಅಪವಿತ್ರತೆಯನ್ನು ಸುಟ್ಟು ಹಾಕಬೇಕು. ಅದರಿಂದ ಮೊದಲು ಸುಟ್ಟು ಹಾಕ್ತಾರೆ, ನಂತರ ಆಚರಿಸ್ತಾರೆ, ಹಾಗೂ ನಂತರ ಪವಿತ್ರರಾಗಿ ಸಂಸ್ಕಾರದ ಮಿಲನ ಮಾಡ್ತಾರೆ. ಅಂದ ಮೇಲೆ ಹೋಳಿಯ ಅರ್ಥವೇ ಆಗಿದೆ ಸುಡುವುದು, ಆಚರಿಸುವುದು. ಹೊರಗಿನವರಂತೂ ಅಪ್ಪಿಕೊಳ್ತಾರೆ, ಆದರೆ ಇಲ್ಲಿ ಸಂಸ್ಕಾರ ಮಿಲನ, ಇದೇ ಮಂಗಳ ಮಿಲನವಾಗಿದೆ. ಹಾಗಾದರೆ ಇಂಥ ಹೋಳಿಯನ್ನು ಆಚರಿಸಿದ್ದೀರಾ ಅಥವಾ ಕೇವಲ ಡ್ಯಾನ್ಸ್ ಮಾಡಿದ್ದೀರಾ? ಗುಲಾಬಿ ಜಲವನ್ನು ಹಾಕಿಕೊಂಡಿರಾ? ಅದು ಕೂಡ ಒಳ್ಳೆಯದು, ಚೆನ್ನಾಗಿ ಆಚರಿಸಿ. ಬಾಪ್ದಾದರವರು ಖುಷಿ ಆಗ್ತಾರೆ. ಭಲೆ ಗುಲಾಬಿ ಜಲವನ್ನು ಹಾಕಿ ಭಲೆ ನೃತ್ಯ ಮಾಡಿ, ಆದರೆ ಸದಾ ನೃತ್ಯ ಮಾಡಿ. ಕೇವಲ 5-10 ನಿಮಿಷದ ನೃತ್ಯವಲ್ಲ. ಒಬ್ಬರು ಇನ್ನೊಬ್ಬರಲ್ಲಿ ಗುಣಗಳ ಪ್ರಕಂಪನಗಳನ್ನು ಹರಡಿಸುವುದು ಇದು ಗುಲಾಬಿ ಜಲವನ್ನು ಹಾಕುವುದಾಗಿದೆ. ಹಾಗೂ ಸುಡುವುದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ಏನನ್ನು ಸುಡಬೇಕು? ಇನ್ನೂವರೆಗೂ ಸುಡುತ್ತಾ ಇರ್ತೀರಾ? ಪ್ರತಿ ವರ್ಷ ಕೈ ಎತ್ತಿ ಹೋಗುತ್ತೀರಿ, ದೃಢ ಸಂಕಲ್ಪ ಮಾಡಿಬಿಟ್ಟಿದ್ದೇವೆ ಎಂದು. ಬಾಪ್ದಾದರವರು ಖುಷಿಯಾಗ್ತಾರೆ. ಸಾಹಸವನ್ನಂತೂ ಇಟ್ಟುಕೊಳ್ತೀರಿ. ಅಂದ ಮೇಲೆ ಸಾಹಸದವರ ಮೇಲೆ ಬಾಪ್ದಾದರವರು ಶುಭಾಶಯಗಳನ್ನೂ ಸಹ ಕೊಡ್ತಾರೆ. ಸಾಹಸ ಇಡುವುದು ಸಹ ಮೊದಲ ಹೆಜ್ಜೆಯಾಗಿದೆ. ಆದರೆ ಬಾಪ್ದಾದರವರ ಶುಭ ಆಸೆ ಏನಾಗಿದೆ? ಸಮಯದ ದಿನಾಂಕವನ್ನು ನೋಡಬೇಡಿ. 2000ದಲ್ಲಾಗುವುದು, 2001ರಲ್ಲಾಗುವುದು, 2005ರಲ್ಲಾಗುವುದು, ಇದನ್ನು ಯೋಚಿಸಬೇಡಿ. ಹೋಗಲಿ, ಎವರ್ ರೆಡಿ ಆಗದೇ ಇದ್ದರೂ ಸಹ ಬಾಪ್ದಾದರವರು ಇದನ್ನೂ ಸಹ ಬಿಟ್ಟು ಬಿಡ್ತಾರೆ. ಆದರೆ ಬಹಳ ಕಾಲದ ಸಂಸ್ಕಾರವಂತೂ ಬೇಕಲ್ಲವೇ? ನೀವೇ ಹೇಳ್ತೀರಿ ಬಹಳ ಕಾಲದ ಪುರುಷಾರ್ಥ ಬಹಳ ಕಾಲದ ರಾಜ್ಯಾಧಿಕಾರಿಯನ್ನಾಗಿ ಮಾಡಿಸ್ತದೆ. ಒಂದು ವೇಳೆ ಸಮಯ ಬಂದಾಗ ದೃಢ ಸಂಕಲ್ಪ ಮಾಡಿದ್ದೀರಿ ಎಂದರೆ ಅದು ಬಹುಕಾಲವಾಯಿತೆ ಅಥವಾ ಅಲ್ಪಕಾಲವಾಯಿತೆ? ಯಾವುದರಲ್ಲಿ ಎಣಿಸಲಾಗುವುದು? ಅಲ್ಪಕಾಲದಲ್ಲಿ ಬರ್ತದೆ ಅಲ್ಲವೇ? ಅಂದ ಮೇಲೆ ಅವಿನಾಶಿ ತಂದೆಯಿಂದ ಯಾವ ಆಸ್ತಿಯನ್ನು ಪಡೆದುಕೊಂಡಿರಿ, ಅಲ್ಪಕಾಲದ ಆಸ್ತಿ ಇದು ಇಷ್ಟವಾಗ್ತದೆಯೇ? ಇಷ್ಟವಾಗೋದಿಲ್ಲ ಅಲ್ಲವೇ? ಬಹುಕಾಲದ ಅಭ್ಯಾಸ ಬೇಕಾಗಿದೆ. ಎಷ್ಟು ಕಾಲವಿದೆ ಅದನ್ನು ಯೋಚಿಸಬೇಡಿ. ಎಷ್ಟು ಬಹುಕಾಲದ ಅಭ್ಯಾಸವಿರ್ತದೆ ಅಷ್ಟು ಅಂತ್ಯದಲ್ಲಿಯೂ ಸಹ ಮೋಸ ಹೋಗೋದಿಲ್ಲ. ಬಹಳ ಕಾಲದ ಅಭ್ಯಾಸವಿಲ್ಲದಿದ್ದರೂ ಈಗಿನ ಬಹುಕಾಲದ ಸುಖ, ಬಹುಕಾಲದ ಶ್ರೇಷ್ಠ ಸ್ಥಿತಿಯ ಅನುಭವದಿಂದಲೂ ಸಹ ವಂಚಿತರಾಗ್ತೀರಿ. ಆದ್ದರಿಂದ ಏನು ಮಾಡಬೇಕು?
ಬಹುಕಾಲ ಮಾಡಬೇಕೆ? ಒಂದು ವೇಳೆ ಬುದ್ಧಿಯಲ್ಲಿ ಯಾವುದೇ ದಿನಾಂಕದ ಪ್ರತೀಕ್ಷೆ ಇದ್ದರೆ ಪ್ರತೀಕ್ಷೆ ಮಾಡಬೇಡಿ, ತಯಾರಿ ಮಾಡಿ, ಬಹಳ ಕಾಲದ ತಯಾರಿ ಮಾಡಿ. ದಿನಾಂಕವನ್ನೂ ಸಹ ನೀವೇ ತರಬೇಕು. ಸಮಯವಂತೂ ಈಗಲೂ ಸಹ ಎವರ್ ರೆಡಿ ಇದೆ, ನಾಳೆಯೂ ಸಹ ಆಗಬಹುದು. ಆದರೆ ಸಮಯ ನಿಮಗಾಗಿ ನಿಂತಿದೆ. ನೀವು ಸಂಪನ್ನರಾದರೆ ಅವಶ್ಯವಾಗಿ ಸಮಯದ ಪರದೆ ಸರಿಯಲೇಬೇಕು. ನೀವು ನಿಲ್ಲಿಸಿರುವುದರಿಂದ ಅದು ಸಹ ನಿಂತಿದೆ. ರಾಜ್ಯ ಅಧಿಕಾರಿಯಂತೂ ತಯಾರಾಗಿದ್ದೀರಲ್ಲವೇ? ಸಿಂಹಾಸನವೊಂದು ಖಾಲಿ ಉಳಿಯಬಾರದಲ್ಲವೇ? ಒಬ್ಬರೇ ವಿಶ್ವರಾಜ ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ, ಇದರಲ್ಲಿ ಶೋಭೆ ಇರುತ್ತದೆಯೇ? ರಾಯಲ್ ಪರಿವಾರ ಬೇಕು, ಪ್ರಜೆಗಳು ಬೇಕು, ಎಲ್ಲರೂ ಬೇಕು. ಕೇವಲ ವಿಶ್ವ ಮಹಾರಾಜ ಸಿಂಹಾಸನದ ಮೇಲೆ ಕುಳಿತುಕೊಂಡು ನನ್ನ ರಾಯಲ್ ಫ್ಯಾಮಿಲಿ ಎಲ್ಲಿ ಹೋಯಿತು ಎಂದು ನೋಡ್ತಾ ಕುಳಿತುಕೊಳ್ಳಬೇಕೆ? ಆದ್ದರಿಂದ ಬಾಪ್ದಾದಾರವರ ಒಂದೇ ಶುಭ ಆಸೆಯಾಗಿದೆ, ಎಲ್ಲ ಮಕ್ಕಳು ಹೊಸಬರಾಗಿರಲಿ ಹಳಬರಾಗಿರಲಿ, ಯಾರೆಲ್ಲ ತಮ್ಮನ್ನು ಬ್ರಹ್ಮಕುಮಾರ ಬ್ರಹ್ಮಕುಮಾರಿ ಎಂದು ಕರೆಸಿಕೊಳ್ತಾರೆ, ಮಧುಬನ ನಿವಾಸಿಯಾಗಿರಲಿ, ವಿದೇಶ ನಿವಾಸಿಯಾಗಿರಲಿ, ಭಾರತ ನಿವಾಸಿಯಾಗಿರಲಿ, ಪ್ರತಿಯೊಬ್ಬ ಮಗು ಬಹಳ ಕಾಲದ ಅಭ್ಯಾಸ ಮಾಡಿ ಬಹಳ ಕಾಲದ ಅಧಿಕಾರಿಯಾಗಬೇಕು. ಇಷ್ಟವಿದೆಯೇ? ಒಂದು ಕೈಯಿಂದ ಚಪ್ಪಾಳೆ ಹೊಡೆಯಿರಿ. ಹಿಂದೆ ಕುಳಿತುಕೊಂಡಿರುವವರು ಬುದ್ಧಿವಂತರಾಗಿದ್ದಾರೆ. ಗಮನವಿಟ್ಟು ಬಾಪ್ದಾದಾರವರು ಹಿಂದೆ ಕುಳಿತವರನ್ನು ತಮ್ಮ ಸಮ್ಮುಖದಲ್ಲಿ ನೋಡ್ತಿದ್ದಾರೆ. ಮುಂದೆ ಕುಳಿತಿರುವವರಂತೂ ಸಮ್ಮುಖದಲ್ಲೇ ಇದ್ದಾರೆ. ಮೆಡಿಟೇಷನ್ ಹಾಲ್ನಲ್ಲಿ ಕುಳಿತುಕೊಂಡು ಮುರಳಿ ಕೇಳ್ತಿದ್ದಾರೆ. ಕೆಳಗೆ ಕುಳಿತಿರುವವರು ಬಾಪ್ದಾದಾರವರ ಶಿರದ ಕಿರೀಟವಾಗಿ ಕುಳಿತಿದ್ದಾರೆ. ಅವರು ಸಹ ಚಪ್ಪಾಳೆ ಹೊಡೆಯುತ್ತಿದ್ದಾರೆ. ಕೆಳಗೆ ಕುಳಿತಿರುವವರಿಗೆ ತ್ಯಾಗದ ಭಾಗ್ಯವಂತೂ ಸಿಗಲೇಬೇಕು. ನಿಮಗೆ ಸಮ್ಮುಖದಲ್ಲಿ ಕುಳಿತುಕೊಳ್ಳುವ ಭಾಗ್ಯವಿದೆ ಹಾಗೂ ಅವರಿಗೆ ತ್ಯಾಗದ ಭಾಗ್ಯ ಜಮಾ ಆಗ್ತಿದೆ. ಒಳ್ಳೆಯದು. ಬಾಪ್ದಾದಾರವರು ಒಂದು ಆಸೆಯನ್ನು ಕೇಳಿಸಿಕೊಂಡಿರಿ, ಇಷ್ಟವಿದೆಯಲ್ಲವೇ? ಈಗ ಮುಂದಿನ ವರ್ಷ ಏನನ್ನು ನೋಡುವಿರಿ? ಇದೇ ರೀತಿ ಮತ್ತೆ ಕೈ ಎತ್ತುತ್ತೀರಿ. ಕೈಯನ್ನು ಬಲೆ ಎತ್ತಿರಿ, ಎರಡು ಕೈಯನ್ನು ಎತ್ತಿರಿ, ಆದರೆ ಮನಸ್ಸಿನ ಕೈಯನ್ನು ಸಹ ಎತ್ತಿರಿ. ದೃಢ ಸಂಕಲ್ಪದ ಕೈಯನ್ನು ಸದಾ ಕಾಲಕ್ಕಾಗಿ ಎತ್ತಿರಿ. ಬಾಪ್ದಾದಾರವರು ಒಂದೊಂದು ಮಗುವಿನ ಮಸ್ತಕದಲ್ಲಿ ಸಂಪೂರ್ಣ ಪವಿತ್ರತೆಯ ಹೊಳೆಯುತ್ತಿರುವ ಮಣಿಯನ್ನು ನೋಡಲು ಬಯಸ್ತಾರೆ. ನಯನಗಳಲ್ಲಿ ಪವಿತ್ರತೆಯ ಹೊಳಪು, ಪವಿತ್ರತೆಯ ಎರಡು ನಯನಗಳ ನಕ್ಷತ್ರಗಳು ಆತ್ಮಿಕತೆಯಿಂದ ಹೊಳೆಯುತ್ತಿರುವುದನ್ನು ನೋಡಲು ಬಯಸ್ತಾರೆ. ಮಾತಿನಲ್ಲಿ ಮಧುರತೆ, ವಿಶೇಷತೆ, ಅಮೂಲ್ಯ ಮಾತುಗಳನ್ನು ಕೇಳಲು ಬಯಸ್ತಾರೆ. ಕರ್ಮದಲ್ಲಿ ಸಂತುಷ್ಟತೆ, ನಿರ್ಮಾಣತೆ ಸದಾ ನೋಡಲು ಬಯಸ್ತಾರೆ. ಭಾವನೆಯಲ್ಲಿ ಸದಾ ಶುಭ ಭಾವನೆ ಹಾಗೂ ಭಾವದಲ್ಲಿ ಸದಾ ಆತ್ಮಿಕ ಭಾವ, ಸಹೋದರ ಸಹೋದರನ ಭಾವ. ಸದಾ ನಿಮ್ಮ ಮಸ್ತಕದಿಂದ ಪ್ರಕಾಶದ ಫರಿಷ್ಠಾತನದ ಕಿರೀಟ ಕಾಣಿಸಲಿ. ಕಾಣಿಸುವ ಅರ್ಥವಾಗಿದೆ, ಅನುಭವವಾಗಲಿ. ಈ ರೀತಿ ಶೃಂಗಾರಿತ ಮೂರ್ತಿಯನ್ನು ನೋಡಲು ಬಯಸ್ತಾರೆ. ಇಂತಹ ಮೂರ್ತಿಯೇ ಶ್ರೇಷ್ಠ ಪೂಜ್ಯನೀಯರಾಗುವುದು. ಅವರಂತೂ ನಿಮ್ಮ ಜಡಚಿತ್ರವನ್ನು ಮಾಡ್ತಾರೆ, ಆದರೆ ತಂದೆ ಚೈತನ್ಯ ಚಿತ್ರವನ್ನು ನೋಡಲು ಬಯಸ್ತಾರೆ.
ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಬಾಪ್ತಾದರವರ ಜೊತೆ ಇರುವಂತಹ ಸಮೀಪದ ಸದಾ ಜೊತೆಗಾರ, ಸದಾ ಬಹುಕಾಲದ ಪುರುಷಾರ್ಥದ ಮೂಲಕ ಬಹುಕಾಲದ ಸಂಗಮಯುಗಿ ಅಧಿಕಾರ ಹಾಗೂ ಭವಿಷ್ಯ ರಾಜ್ಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅತಿ ಬುದ್ಧಿವಂತ ಆತ್ಮಗಳಿಗೆ ಸದಾ ತಮ್ಮನ್ನು ಶಕ್ತಿಗಳು ಗುಣಗಳಿಂದ ಶೃಂಗರಿತರನ್ನಾಗಿ ಇಟ್ಟುಕೊಳ್ಳುವ ತಂದೆಯ ಆಸೆಗಳ ದೀಪಕ ಆತ್ಮಗಳಿಗೆ ಸದಾ ಸ್ವಯಂವನ್ನು ಹೋಲಿಯೆಸ್ಟ್ ಹಾಗೂ ಹೈಯೆಸ್ಟ್ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂತಹ ತಂದೆಯ ಸಮಾನ ಅತಿ ಸ್ನೇಹಿ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಸರ್ವ ವಿದೇಶ ಹಾಗೂ ದೇಶದಲ್ಲಿ ದೂರ ಕುಳಿತುಕೊಂಡು ಸಹ ಸಮ್ಮುಖದಲ್ಲಿ ಅನುಭವ ಮಾಡುವಂಥವರಿಗೆ ಬಾಪ್ತಾದರವರ ಬಹಳ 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 ನೆನಪು, ಪ್ರೀತಿ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸಮಯವನ್ನು ಶಿಕ್ಷಕನನ್ನಾಗಿ ಮಾಡುವ ಬದಲು ತಂದೆಯನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ಎಷ್ಟೋ ಮಕ್ಕಳಿಗೆ ಸೇವೆಯಲ್ಲಿ ಉಮಂಗವಿದೆ, ಆದರೆ ವೈರಾಗ್ಯ ವೃತ್ತಿಯ ಮೇಲೆ ಗಮನವಿಲ್ಲ. ಇದರಲ್ಲಿ ಹುಡುಗಾಟಿಕೆ ಇದೆ. ನಡೀತದೆ, ಆಗ್ತದೆ, ಆಗಿಬಿಡುತ್ತೆ, ಸಮಯ ಬಂದಾಗ ಸರಿಯಾಗ್ತದೆ. ಈ ರೀತಿ ಯೋಚನೆ ಮಾಡುವುದು ಅರ್ಥಾತ್ ಸಮಯವನ್ನು ತಮ್ಮ ಶಿಕ್ಷಕನನ್ನಾಗಿ ಮಾಡಿಕೊಳ್ಳುವುದು. ಮಕ್ಕಳು ತಂದೆಗೆ ಸಹ ಆಶ್ವಾಸನೆ ಕೊಡ್ತಾರೆ, ಚಿಂತೆ ಮಾಡಬೇಡಿ, ಸಮಯ ಬಂದಾಗ ಸರಿಯಾಗುವುದು, ಮಾಡೋಣ, ಮುಂದುವರೆದು ಬಿಡ್ತೇವೆ. ಆದರೆ ನೀವು ಮಾಸ್ಟರ್ ರಚಯಿತ ಆಗಿರುವಿರಿ. ಸಮಯ ನಿಮ್ಮ ರಚನೆಯಾಗಿದೆ. ರಚನೆ ಮಾಸ್ಟರ್ ರಚಯಿತನ ಶಿಕ್ಷಕ ಆಗುವುದು ಎಂದರೆ ಇದು ಶೋಭಿಸುವುದಿಲ್ಲ. ಸುವಾಕ್ಯ: ತಂದೆಯ ಪಾಲನೆಯ ರಿಟರ್ನ್ ಆಗಿದೆ ಸ್ವಯಂಗೆ ಮತ್ತು ಸರ್ವರನ್ನು ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಯಾಗುವುದು. ಒಳ್ಳೆಯದು. ಓಂ ಶಾಂತಿ.